ಬಂದೊಳೆ ಫೋಟೋ ತೆಗಿತೀನಿ ಅಂತ. ಓ, ಹಂಗೆ ತೆಗಿಬೇಕಾ? ನೋಡಿ ಇಲ್ಲಿ. ಬಿಡು ಬಿಡು ಬಿಡು, ಕೈ ಬಿಡು ಬಿಡು ಇಲ್ಲಿ.
Hi friends, good morning. ಗುರುವಾರ ಬೆಳಗ್ಗೆ ಆರೂವರೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ತುಂಬ ದಿನ ಆದಮೇಲೆ ಪೂಜಾಸ್ ಡಿ ವ್ಲಾಗ್ಸ್ಗೆ vlog ಮಾಡ್ತಾಯಿದ್ದೀನಿ, ಡೈಲಿ vlog. ಇವತ್ತು ಮಾರ್ನಿಂಗ್ vlog ಆಗಿರುತ್ತೆ. ಆರೂವರೆಯಿಂದ ಹತ್ತುವರೆವರೆಗೂ ನನ್ನ ರೊಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಎರಡು ಮೂರು ನಿಮಿಷ ವಾರ್ಮಪ್ ಮಾಡ್ಕೊತೀನಿ, ವಾತಾವರಣ ನೋಡಿಕೊಂಡು. ಮೇಲ್ಗಡೆ ಮನೆ ಆಗಿರೋದ್ರಿಂದ ಸುತ್ತಮುತ್ತ ವಾತಾವರಣ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಎರಡು ಮೂರು ನಿಮಿಷ ನೋಡ್ಕೊತ ಸುತ್ತಮುತ್ತ ಕಾಲ ಕಳ್ಕೊಂಡು ಆಮೇಲೆ ಬಾಗಿಲು ನೀರು ಹಾಕೋದಕ್ಕೆ ಶುರು ಮಾಡ್ಕೊತೀನಿ ಮೊದಲಿಗೆ. ಬಾಗಿಲಿಗೆ ನೀರೆಲ್ಲ ಹಾಕಿದ್ಮೇಲೆ ಇನ್ನೂ ಟೈಮ್ ಇತ್ತಲ್ಲ, ಡಿಟಾಕ್ಸ್ ವಾಟರ್ನ ಮಾಡಿಕೊಂಡು ಹಾಗೇ ಕುಡಿತಾ ಇದ್ದೀನಿ ಹೊರಗಡೆ ನೋಡ್ಕೋತಾ.
Hi friends, welcome to my channel Pooja's D vlogs. Friends, ತುಂಬ ದಿನ ಆಯಿತು, ತುಂಬಾ ತುಂಬ ದಿನ ಆಯಿತು ವ್ಲಾಗ್ಸ್ ಮಾಡಿ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಗುರುವಾರ, ಅದೇ ಹೇಳಿದೆ ಅಲ್ಲ ನಾನು ಆ ಮನೇಲಿ ಇದ್ದಾಗಲೇ, ಇಲ್ಲಿ ಈ ಕಡೆ ಶಿಫ್ಟ್ ಆದಮೇಲೆ ಗುರುವಾರ ಮತ್ತು ಶನಿವಾರ ಮತ್ತು ಸೋಮವಾರ ಕಂಪಲ್ಸರಿ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ. ಹಾಗೆ ಇವತ್ತು ಕೂಡ ರಾಯರ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ಕೊಂಡು ಬರಬೇಕು.
ಅದೇ ಅದೇ ಥರ ಸಿಂಚುಗೆ ಅವಲಕ್ಕಿ ಉಪ್ಪಿಟ್ಟು ಮಾಡಬೇಕು, ಅಮ್ಮನಿಗೂ ಸಿಂಚುಗೂ. ಆಮೇಲೆ ನಾನು ನಮಗೆ ನಾನ್ ವೆಜ್ ಇದೆ ನಿನ್ನೆದು, ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಆಮೇಲೆ ಊಟ ಮಾಡ್ತೀವಿ. ಅದಕ್ಕೆ ಬೇಗ ಬೇಗ ಮಾಡಿಬಿಟ್ಟು ಹೋಗ್ಬಿಡೋಣ, ಹೋಗ್ಬಿಟ್ಟು ಬಂದು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೂರ್ಯನ ಬೆಳಕು ಮುಖದ ಮೇಲೆ ರಾಚ್ತಾಯಿದೆ. ಹಾಗಾಗಿ ತುಂಬ ದಿನ ಆದಮೇಲೆ ನನ್ನ ಮಾರ್ನಿಂಗ್ ವ್ಲಾಗ್ನ ಶುರು ಮಾಡಿದ್ದೀನಿ ಫಸ್ಟಾಗಿ. ಇವತ್ತು ಪೂರ್ತಿ ಮಾರ್ನಿಂಗ್ ರುಟೀನ್ ಇರುತ್ತೆ. ಬೆಳಗ್ಗೆ ಆರೂವರೆಯಿಂದ ಒಂದು ಹತ್ತುವರೆ ಗಂಟೆ ನನ್ನ vlog ಹೇಗಿರುತ್ತೆ, ನನ್ನ ರುಟೀನ್ ಹೇಗಿರುತ್ತೆ ಅಂತ ನೀವು ನೋಡ್ಬೋದು. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ತುಂಬ ದಿನ ಆದಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು Views ಮಾಡಿ, ವೈರಲ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಸ್ಟ್ ಎದ್ದಲ್ಲ, ಬಿಸಿನೀರೆಲ್ಲ ಕುಡ್ದೆ. ವಾತಾವರಣ ಒಂಥರ ಚೆನ್ನಾಗಿದೆ ಅನ್ನಿಸುತ್ತೆ, ಬೇಗನೆ ಎದ್ದೇಳ್ತೀವಿ ಈಗ. ಮೊದ್ಲಂಗೆ ಎಂಟು ಗಂಟೆಗೆಲ್ಲ ಒಂದು ಸಖತ್ ಎಂಟು ಗಂಟೆ ಗಂಟ ಮನ್ಕೊತಾ ಇದ್ವಿ ಬಿಡಿ. ಲಾಸ್ಟ್ ಇಯರ್ ಅಂತೂ, ಲಾಸ್ಟ್ ಇಯರಿಂದ ಬೇಗ ಎದ್ದು ನಾವು ವಾರ ಒಪ್ಪತ್ತು ತಿಂಡಿ ಗಿಂಡಿ ಮಾಡಿರೋದೇ ಇಲ್ಲ. ಸಿಂಚು ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ನಾನು ಏಳುವರೆಗೆ ದಾರಿ ಪ್ರಿಪೇರ್ ಮಾಡ್ತಿದ್ದೆ, ರಾತ್ರಿ ರೆಡಿ ಮಾಡಿಟ್ಟು ಆ ಥರ ಇತ್ತು ಸಿಚುವೇಶನ್ನು. ಅಪ್ಪ ಮಕ್ಕಳು ಕಿತ್ತಾಡ್ತಿದ್ದಾರೆ. ರ ಮಗಳಿಗೇನೋ ಬೈತವ್ರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಂ, ಇರಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವ್ಲಾಗ್ನ ಗೆಲ್ಲಿಸ್ಕೊಡಿ. ಸರಿ ಬನ್ನಿ, ಈಗ ಶುರು ಮಾಡೋಣ ನನ್ನ ರೊಟೀನ್ನ.
ಹಾಗೆ ಸಿಂಜು ಎಕ್ಸಾಮ್ ಅಲ್ವಾ, ರಾತ್ರಿಯೂ ಚೆನ್ನಾಗಿ ಓದ್ಕೊಂಡಿತ್ತು. ಮತ್ತು ಬೆಳಗ್ಗೆ ಎದ್ದು ಏನೋ ಸೈನ್ಸಿಂದ ಏನೇನೋ ಅಸೈನ್ಮೆಂಟ್ ಇತ್ತಂತೆಲ್ಲ ರೆಡಿ ಮಾಡ್ಕೊತಾ ಇದೆ ಪಾಪ. ಹಂಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ಸ್ನಾನ ಮಾಡಿ ಅವಳು ಕೂಡ ಅಮ್ಮನ ಹತ್ರ ತಲೆ ಬಾಚಿಸ್ಕೊಂಡು ಬರೋದಕ್ಕೆಲ್ಲ ಹೋಗಬೇಕು. ಈಗ ಹತ್ರ ಬಂದಿದ್ದರಿಂದ ಪಾಪ ಅವಳಿಗೆ ತಲೆ ಬಾಚಿಸ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಯಿತು. ಆ ಮನೆಯಿಂದ ಸ್ಕೂಟಿಲಿ ಬರೋಳು ಡೈಲಿ ತಲೆ ಬಾಚಿಸ್ಕೊಳ್ಳೋಕ್ಕೆ, ಎಲ್ಲೋ ಒಂದೊಂದು ಸತಿ ನಾನು ಬಾಚ್ಕೊಡ್ತಿದ್ದೆ ಅಷ್ಟೇ. ಇನ್ನು ಅವಳನ್ನು ಹೊರಡಿಸ್ಬಿಡೋಣ. ಈಗ ನಿಮಗೆ ನಾನು ಅವಲಕ್ಕಿ ಉಪ್ಪಿಟ್ಟನ್ನ ಒಂಥರ ಡಿಫ್ರೆಂಟಾಗಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಪದಾರ್ಥ ಎಕ್ಸ್ಟ್ರಾ ಹಾಕಿ ಮಾಡ್ತೀನಿ, ಏನೆಲ್ಲ ಹಾಕಿ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಬನ್ನಿ ಇವಾಗ ಅವಲಕ್ಕಿ ಉಪ್ಪಿಟ್ಟು ಪ್ರಿಪೇರ್ ಮಾಡ್ಕೊಂಡ್ಬಿಡೋಣ. ಟೈಮಿನ ಏಳು ಗಂಟೆನೂ ಆಗಿಲ್ಲ, ಆರು ನಲವತ್ತೈದೇನೋ ಆಗಿತ್ತು. ಅದಕ್ಕೋಸ್ಕರ ಮ್ಯಾಟೆಲ್ಲ ಕೊಡವಿ ಹಿಂದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲಿಂದ ಎಲ್ಲ ಪಾತ್ರೆ ಎಲ್ಲನೂ ಸಿಂಕಿಗೆಲ್ಲ ಹಾಕಿಬಿಟ್ಟು ಸೆಲ್ಫೆಲ್ಲ ಸ್ವಲ್ಪ ಫ್ರೀ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ ತಿಂಡಿಗೆ ಅಂದ್ಬಿಟ್ಟು. ನೆನ್ನೆ ಸಾಂಬಾರು ಏನಿತ್ತು ಅದನ್ನೆಲ್ಲ ಒಂದು ಸಣ್ಣ ಸಣ್ಣ ಪಾತ್ರೆಗೆ ಹಾಕಿ ಎಲ್ಲವನ್ನು ಪಾತ್ರೆ ಬೆಳಗೋದಕ್ಕೆ ಹಾಕೋತಾ ಇದ್ದೀನಿ. ಯಾಕೆ ಗೊತ್ತಾ, ಈಸಿ ಆಗಿಬಿಡುತ್ತೆ. ಅವಳಿಗೆ ತಿಂಡಿ ಮಾಡಿ ಕಳಿಸಿದ್ಮೇಲೆ ನಾನು ಆರಾಮಾಗಿ ಸ್ಲ್ಯಾಬ್ ಕ್ಲೀನ್ ಮಾಡ್ಕೊಂಡು ಪಾತ್ರೆ ತೊಳ್ಕೊಂಬಿಡ್ಬೋದು. ಹಂಗಾಗಿ.
ನಾನಿಲ್ಲಿ ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ ಅವಲಕ್ಕಿ. ಅದಕ್ಕೆ ಬೇಕಾದಷ್ಟು ಎಣ್ಣೆನ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಅದಕ್ಕೆ ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಮೂರನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಚೆನ್ನಾಗಿ ಫ್ರೈ ಆಗಿದ್ದಕ್ಕೆ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಅದನ್ನ ಒಂದು ಎರಡು ಸೆಕೆಂಡ್ ಹಾಗೆ ಕೈ ಆಡಿಸ್ಬಿಟ್ಟು ಈರುಳ್ಳಿ ಹಾಕ್ಕೊಂಬಿಡ್ಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಒಂಬಣ್ಣ ಬರೋವರೆಗೂ ಫ್ರೈ ಆಗಬೇಕು. ಈಗ ಅದು ಫ್ರೈ ಆಗಿದ್ದಕ್ಕೆ ನಾನೊಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ ಇದಕ್ಕೇ. ಇದು ಫ್ರೈ ಆಗೋದ್ರಲ್ಲೇ ಅಲ್ಲಲ್ಲೇ ಕೆಲಸಗಳನ್ನು ಮಾಡ್ಕೋತಾ ಇದ್ದೀನಿ. ಸಾಮಗ್ರಿಗಳನ್ನೆಲ್ಲ ಎತ್ತಿಟ್ಕೊಂಡಿದ್ದೆ ಅಲ್ವ, ಅದನ್ನೆಲ್ಲ ಜೋಡಿಸ್ಕೋತಾ ಇದ್ದೀನಿ. ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಹತ್ತುವರೆ ಹೊತ್ತಿಗೆಲ್ಲ ನಾನು ರಾಯರ ಮಠಕ್ಕೆ ಹೋಗಬೇಕು, ಹಂಗಾಗಿ ಲೇಟಾಗಿ ಮಾಡ್ಕೋತೀನಿ ಅಂದರೆ ಆಗಲ್ಲ, ಅಲ್ಲಲ್ಲೇ ಮಾಡ್ಕೊಂಡು ಬಿಡ್ತೀನಿ. ಅಡುಗೆ ಮನೆ ಸ್ವಲ್ಪ ಚಿಕ್ಕದ್ರಾಗಿರೋದ್ರಿಂದ ಅಲ್ಲಲ್ಲೇ ಮಾಡಿಕೊಂಡ್ರೆ ನೀಟಾಗಿರುತ್ತೆ. ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟೊಂದು ಹಾಕಿದ್ದೆ, ಈಗ ಎಷ್ಟೆಷ್ಟಾಯಿತು ಶುಂಠಿ ಅಂತ. ಅವಲಕ್ಕಿ ಉಪ್ಪಿಟ್ಟಿಗೆ ಆದಷ್ಟು ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ರುಚಿಯಾಗಿ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ, ಉಪ್ಪು ಕೂಡ ಆಗಲೇ ಹಾಕಿದ್ದೀನಿ. ಈಗ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದ್ದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಂಬಾರು ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಇದು ಎಕ್ಸ್ಟ್ರಾ ಟೇಸ್ಟೇ ಕೊಡುತ್ತೆ. ನಾನು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕಿಲ್ಲ, ಒಂದು ಮೂರು ನಾಲ್ಕು ಹಾಕಿದ್ದೀನಿ ಸಣ್ಣ ಸಣ್ಣದು. ಅದ್ರ ಜೊತೆಗೆ ಖಾರದ ಪುಡಿ ಸಾಂಬಾರು ಪುಡಿ ಹಾಕಿದ್ರೆ ಹೊಂದ್ಕೊಳ್ಳುತ್ತೆ, ಸರಿ ಹೋಗುತ್ತೆ ಖಾರ ಅದಕ್ಕೆ. ಈಗ ಖಾರದ ಪುಡಿ ಎಲ್ಲ ಫ್ರೈ ಆದಮೇಲೆ ಒಂದು ಅರ್ಧ ಗ್ಲಾಸು ಸಣ್ಣ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಕೋತಾ ಟೊಮೆಟೊ, ಖಾರದ ಪುಡಿ, ಸಾಂಬಾರು ಪುಡಿದು ಹಸಿ ವಾಸನೆ ಹೋಗಬೇಕು, ಹಂಗಾಗಿ ಅದನ್ನು ಚೆನ್ನಾಗಿ ಬಾಡಿಸಿದ್ಮೇಲೆ ಅವಲಕ್ಕಿನ ತಕ್ಷಣ ತೊಳೆದಾಕಿದ್ದೀನಿ. ನೆನೆಸಿಲ್ಲ ಅವಲಕ್ಕಿನ, ಹಂಗಾಗಿ ಎಷ್ಟು ಬೇಕಷ್ಟು ಅವಲಕ್ಕಿ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಹಾಗೆ ಕಾಯಿ ತುರಿ ಬೇಕು ಅಂತಂದರೆ ನೀವು ಹಾಕೋಬೋದು, ಆಪ್ಷನಲ್ ಆಯಿತಾ. ರುಚಿಗೆ ತಕ್ಕಷ್ಟು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ನಿಮಗೆ ಕಾಯಿ ತುರಿ ಬೇಕು ಅಂದರೆ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ ಅದು ಕೂಡ.
ನಾನು ಸಾಮಾನ್ಯ ಅವಲಕ್ಕಿ ಉಪ್ಪಿಟ್ಟಿಗೆ ಕಾಯಿ ತುರಿ ಅಷ್ಟು ಬಳಸಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಸಿಮ್ಮಲ್ಲಿ ಫ್ರೈ ಆಗೋದಕ್ಕೆ ಬಿಡಬೇಕು ತಟ್ಟೆ ಮುಚ್ಚಿ. ಸ್ವಲ್ಪ ಉಪ್ಪೆಲ್ಲ ಸರಿಯಾಗಿದೆಯಾ ಅಂತ ಟೇಸ್ಟ್ ಮಾಡ್ತೀನಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು, ನಿಜಕ್ಕೂ ಒಮ್ಮೆ ಟ್ರೈ ಮಾಡಿ ನೀವು ಒಂದ್ಸಲ ಈ ಥರ. ಈಗ ನೋಡಿ ಎರಡು ನಿಮಿಷ ಸಿಮ್ಮಲ್ಲಿ ಬಿಟ್ಟೆ, ಚೆನ್ನಾಗಿ ಅರಳಿದೆ.
ಬಂದೋಳೆ ಫೋಟೋ ತೆಗಿತೀನಿ ತಮ್ಮನೆಲ್ಗೆ ಅನ್ನೋದಕ್ಕೆ ಹೆಂಗೆ ಇಟ್ಕೊಂಡು ನಿಂತವಳೆ ಅಲ್ಲಿ ಕೈನ. ಯಾವ ಥರ ತೆಗಿಬೇಕಪ್ಪ? ಪೋಸ್ ಕೊಡು. ಯಾವ ಥರ ಶ್ ಓ ಹಂಗೆ ತೆಗಿಬೇಕಾ? ನೋಡಿ ಇಲ್ಲಿ ಅಪ್ಪ ಛತ್ರಿ.
ಈಗ ಬಿಸಿ ಬಿಸಿ ಅವಲಕ್ಕಿ ಮಸಾಲ ಉಪ್ಪಿಟ್ಟು ರೆಡಿ. ನೀವು ಒಮ್ಮೆ ಈ ಥರ ಟ್ರೈ ಮಾಡ್ತೀರಾ ಅಲ್ವಾ? ಒಮ್ಮೆ ಮಾಡಿಕೊಡಿ, ತಿನ್ನಲ್ಲ ಅನ್ನೋರು ತಿಂದು ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಸಿಂಚು ಫಸ್ಟ್ ಫಸ್ಟ್ ಅವಲಕ್ಕಿ ಉಪ್ಪಿಟ್ಟು ಅಂದರೆ ಮಖ ಮುರಿತಾ ಇದ್ಲು. ಈಗೇನಿಲ್ಲ, ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ. ನಾನು ಕೂಡ ಇವಾಗಲೇ ಅವಳ ಜೊತೆನೇ ಕುತ್ಕೊಂಡು ತಿಂಡಿ ತಿಂತಾಯಿದ್ದೀನಿ, ಹಸ್ಕೊಂಡಿರೋದಕ್ಕಾಗಲ್ಲ ಹಂಗಾಗಿ.
ಬರುತ್ತೆ ನಾನು ಮಾಡೋ ಅವಲಕ್ಕಿ ಉಪ್ಪಿಟ್ಟು. ಸಿಂಚು ತಿಂತಾ ಇರಲಿಲ್ಲ ಮೊದಲು, ಮೊದಲೇ ಬೇರೆ ಥರ ಮಾಡ್ತಾಯಿದ್ದೆ. ಈಗ ಒಂಚೂರು ಚೇಂಜಸ್ ಮಾಡ್ಕೊಂಡಿದ್ದೀನಿ. ಸಖತ್ತಾಗಿ ಇರುತ್ತೆ, ಮತ್ತೆ ತಿಂತಾಳೆ. ಯಾಕೆ ನಿಮಗೂ ಶೇರ್ ಮಾಡಬಾರ್ದು? ಸಾಮಾನ್ಯವಾಗಿ ಅವಲಕ್ಕಿ ಉಪ್ಪಿಟ್ಟು ಅಂದರೆ ಆದಷ್ಟು ಮನೆಗಳಲ್ಲಿ ಮಖ ಮುರಿತಾರೆ ತಿನ್ನಲಿಕ್ಕೆ. ಆದರೆ ಈ ಥರ ಒಮ್ಮೆ ಟ್ರೈ ಮಾಡಿ ಮಾಡಿ ನಿಮ್ಮ ಫ್ಯಾಮಿಲಿಗೆ ಕೊಡಿ. ಅವ್ರು ಏನಂದರು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ತುಂಬಾ ರುಚಿಯಾಗಿರುತ್ತೆ.
ಏಳುವರೆ ಹೊತ್ತಿಗೆ ನಂದು ತಿಂಡಿ ತಿಂದೇ ಆಯಿತು. ಹಾಗೆ ಅವಳಿಗೆ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿದೆ. ಜೊತೆಗೆ ತಿಂಡಿ ಆದಮೇಲೆ ಒಂದು ಗ್ಲಾಸ್ ಕಾಫಿ ಕುಡಿಯೋಣ. ಈ ಉಪ್ಪಿಟ್ಟೆಲ್ಲ ತಿಂದಾಗ ಕಾಫಿ ಕುಡಿಲಿಲ್ಲ ಅಂದರೆ ಬೇಜಾರಾಗತ್ತೆ. ಕಾಫಿ ಕೂಡ ಮಾಡ್ಕೊಂಡು ಕುಡಿದೆ. ಹಾಗೆ ಸಿಂಚುಗೂ ಬೇಗನೆ ರೆಡಿ ಮಾಡಿದ್ಲಲ್ವ ಆಗಿದ್ಲಲ್ವ, ಟೈಮ್ ಇತ್ತು ಅಂದ್ಬಿಟ್ಟು ಅವಳು ಮನಗಿದ್ದೆದ್ದಿದ್ದಾಗ ಬ್ರಷೀಟೆಲ್ಲ ಹಂಗಂಗೆ ಬಿಟ್ಟಿದ್ಲು. ಹಂಗಾಗಿ ಅದನ್ನೆಲ್ಲ ಮಡಿಸಿ ದಿವಾನ್ ಕಟ್ಟೆಲ್ಲ ಕ್ಲೀನ್ ಮಾಡ್ಕೊತಿದ್ದಾಳೆ. ಇನ್ನು ಅವಳು ಕೂಡ ಸ್ಕೂಲಿಗೆ ಹೊರಡ್ತಾಳೆ. ಅಡುಗೆ ಮನೆ ಕತೆ ಏನಾಗಿದೆ ತೋರಿಸ್ತೀನಿ ಬನ್ನಿ. ಎಷ್ಟೆಲ್ಲ ಅರಗಿದೆ ಅಲ್ವಾ, ಫಟಾಫಟ್ ಅಂತ ಹದಿನೈದು ನಿಮಿಷದಲ್ಲಿ ರೆಡಿ ಮಾಡ್ತೀನಿ ನೋಡಿ. ಹದಿನೈದು ನಿಮಿಷದಲ್ಲಿ ಪಾತ್ರೆ ತೊಳೆದು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ರೆಡಿ ಮಾಡಿಬಿಟ್ಟೆ. ಇನ್ನೇನಿದ್ರು ಕಸ ಗುಡಿಸಿ ಮನೆ ಒರೆಸ್ಕೋಬೇಕು.
ಮನೆ
ಚಿಟ್ಟೆನ ಸಂಭಾಳಿಸ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಒಂದು ಕಡೆಯಿಂದ ಮನೆ ಒರೆಸ್ಕೊಂಡು ಇನ್ನು ಸ್ನಾನ ಮಾಡಿ ದೀಪ ಹಚ್ಚಬೇಕು. ಅಮ್ಮನೂ ಬರ್ತಾರೆ ತಿಂಡಿ ತಿನ್ನಕ್ಕೆ ತಿನ್ನಲಿಕ್ಕೆ. ಇನ್ನು ಅಷ್ಟರಲ್ಲಿ ನಾನು ಕೆಲಸ ಮುಗಿಸ್ಕೊಂಡು ಬಿಡ್ತೀನಿ. ಮನೆಯೆಲ್ಲ ಒರೆಸಿ ಸ್ನಾನ ಮಾಡ್ಕೊಂಡು ಬಂದೆ. ಒಂಬತ್ತು ನಲವತ್ತೆಂಟು ಆಗಿದೆ. ಇನ್ನು ನಾನು ದೇವ್ರ ಪೂಜೆ ಮಾಡಬೇಕು, ಅದಕ್ಕೆ ಬಿಡಿ ಹೂವು ಎಲ್ಲ ಕಿತ್ಕೊಂಬರೋದಕ್ಕೆ ಹೋಗ್ತಾಯಿದ್ದೀನಿ. ಅಮ್ಮ ಆಲ್ರೆಡಿ ತಿಂಡಿ ತಿಂತೈತೆ ಬಂದು. ನಾನು ನಮ್ಮ ದೊಡ್ಡಮ್ಮರ ಮನೆ ಹತ್ರಕ್ಕೆ ಹೋಗಿದ್ದೆ. ಅಲ್ಲಿ ಈ ರೀತಿ ಏನದು ಪುಟ್ಟ ಪುಟಾಣಿದು ಏನು ಚೆಂಡು ಹೂವು ಜೊತೆಗೆ ದಾಸವಾಳ ಒಂಥರ ಡಿಫ್ರೆಂಟಾಗಿರುತ್ತೆ ನೋಡಿ, ಜಾಸ್ತಿ ದಳಗಳಿರೋದಿಲ್ಲ, ಅವನ್ನು ಕಿತ್ಕೊಂಡು ಬಂದೆ. ಹತ್ತು ಗಂಟೆ ಹೊತ್ತಿಗೆಲ್ಲ ಪೂಜೆನೇ ಮಾಡಿದ್ದೀನಿ. ಇನ್ನು
ಗುರುವಾರದ ಪೂಜೆ ಮುಗಿಸಿದ್ದೀನಿ. ಅಮ್ಮ ನಾನು ಇಬ್ಬರು ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ, ಕೈ ಮುಕ್ಕೊಂಡು ಬರೋಣ ಅಂದ್ಬಿಟ್ಟು. ಕರೆಕ್ಟಾಗೆಲ್ಲ ಪೂಜೆ ಮುಗಿಸೋದ್ರಲ್ಲಿ ರಾಯರ ದರ್ಶನ ಕೂಡ ಮಾಡಿಸ್ತೀನಿ, ಪೂರ್ತಿಯಾಗಿ ನೋಡಿ. ಅಲ್ಲಿಗೆ vlog ಎಂಡ್ ಮಾಡ್ತೀನಿ, ಇನ್ನು ಕಂಟಿನ್ಯೂ ಮಾಡೋದಕ್ಕೆ ಹೋಗಲ್ಲ. ಈಗ ದೇವಸ್ಥಾನಕ್ಕೆ ಹೊರಟ್ಬಿಡೋಣ, ಲೇಟ್ ಆಗಿಬಿಡತ್ತೆ.
ಹಾಗೆ ದೇವ್ರ ಮನೆ ಬಾಗಿಲೆಲ್ಲ ಹಾಕ್ತಾಯಿದ್ದೀನಿ. ಮಿಸ್ ಮಾಡಿಬಿಟ್ರೆ ಏನು ಮಾಡ್ತಾಳೆ ಗೊತ್ತಾ ಚಿಟ್ಟೆ, ಅವರೊಳಗಡೆ ಹೋಗಿ ಕುಂಕುಮ ಎಲ್ಲ ಚೆಲ್ಲಾಡ್ಬಿಡ್ತಾಳೆ. ಹಂಗಾಗಿ ಹಾಗೆ ಗ್ಯಾಸ್ ಎಲ್ಲನೂ ಆಫ್ ಮಾಡಿದ್ದೀನಿ ಅಂತೆಲ್ಲ ಒಂದ್ಸಲ ಚೆಕ್ ಮಾಡಿ ದೇವಸ್ಥಾನಕ್ಕೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ವಾರದಲ್ಲಿ ಎರಡೇ ವಿಡಿಯೋ ಹಾಕೋದು ಇನ್ನು ಈ ಚಾನಲ್ಗೆ. ನನಗೂ ಸ್ವಲ್ಪ ಬ್ಯುಸಿ ಇದ್ದೀನಿ, ಹಂಗಾಗಿ ರಾಯರ ದರ್ಶನ ಕೂಡ ಮಾಡಿಸ್ದೆ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ, ಬಾಯ್.